Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸ್ವಾಮಿಯವರು ಮಾಲೆ ಹಾಕಿದ್ರಲ್ಲ, ಅದು ಸೆಕೆಂಡ್ ಡೇ ಬ್ಲಾಗ್ನ ನಾನು ನಿಮ್ಮ ಜೊತೆ ಕಂಪ್ಲೀಟ್ ಶೇರ್ ಮಾಡ್ಕೊತಾ ಇದ್ದೀನಿ ಕಂಪ್ಲೀಟಾಗಿ. ಇನ್ನು ಬೆಳಗ್ಗೆನೇ ಟಿಫನ್ಗೆ ಉಪ್ಪಿಟ್ಟನ್ನ ಮಾಡಿದ್ದೆ. ಇನ್ನು ನನ್ನ ಹಸ್ಬೆಂಡು ಮಕ್ಕಳನ್ನೆಲ್ಲ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಕರ್ಕೊಂಡೋಗ್ಬಿಟ್ರು. ತರಕಾರಿ ಎಲ್ಲ ಹಾಕ್ಬಿಟ್ಟು ಅವರೆಕಾಯಿ ಹಾಕ್ಬಿಟ್ಟು ಉಪ್ಪಿಟ್ಟನ್ನ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಇನ್ನು ಟಿಫನ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ಇನ್ನು ನಿಪ್ಪಟ್ಟು ಮಾಡೋಣ, ಕೋಡ್ಬಳೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ರೆಡಿ ಮಾಡ್ಕೊತಾ ಇದ್ದೀನಿ.
ಇನ್ನು ನಿಪ್ಪಟ್ಟು ಮಾಡಲಿಕ್ಕೆ ಏನೇನೆಲ್ಲ ಐಟಮ್ಸ್
ಕಲಸಿಟ್ಕೊಂಡು ಬೇಕು ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿದ್ಕೊತಾ ಇದ್ದೀನಿ. ಇದು ಸ್ವಲ್ಪ ಸಾಫ್ಟಾಗಿರಬೇಕು, ಮಿದಿಬೇಕು. ಇನ್ನು ತುಂಬಾ ಚೆನ್ನಾಗಿ ಕೂಡ ಕೋಡ್ಬಳೆ ಬರುತ್ತೆ, ನಿಪ್ಪಟ್ಟು ಬರುತ್ತೆ. ಇನ್ನು ಇದಕ್ಕೆ ಸ್ವಲ್ಪ ಕಡಲೆ ಬೀಜನ ಹುರಿದ್ಬಿಟ್ಟು ಅದನ್ನು ಸ್ವಲ್ಪ ಮಿಕ್ಸಿನಲ್ಲಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಬಾಯಲ್ಲಿ ನಿಪ್ಪಟ್ಟು ತಿನ್ನಬೇಕಾದ್ರೆ ಈ ರೀತಿಯಾಗಿ ಕ್ರಿಸ್ಪಿಯಾಗಿ ತಿಂದರೆ ಸಿಕ್ಕಿದ್ರೆ ಬಾಯಿಗೆ ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಡಲೆ ಬೀಜನ ಹುರಿದು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇನ್ನು ಇವಾಗ ಹಿಟ್ಟೆಲ್ಲ ಈ ರೀತಿಯಾಗಿ ಮಿದ್ದಿ ಒಂದು 10 ನಿಮಿಷ ನೆನೆಲಿಕ್ಕಿಟ್ಟಿದ್ದೆ. ಅಷ್ಟರೊಳಗಡೆ ಎಣ್ಣೆ ಕೂಡ ಬಿಸಿ ಆಗ್ಲಿಕ್ಕಿಟ್ಟಿದ್ದೆ. ನನ್ನ ಹತ್ರ ಪ್ರೆಸ್ಸಿಂಗ್ ಮಿಷಿನ್ ಇತ್ತು. ಪ್ರೆಸ್ಸಿಂಗ್ ಮಿಷಿನ್ ಮುಖಾಂತರ ನಾನು ನಿಪ್ಪಟ್ಟನ್ನ ಮಾಡ್ಕೋತಾ ಇದ್ದೀನಿ. ಯಾರ ಥರದ್ದು ಪ್ರೆಸ್ಸಿಂಗ್ ಮಿಷಿನ್ ಇಲ್ಲ ಅಂತ ಅಂದರೆ ನೀವು ಚಪಾತಿ ಒಸ್ದಂಗೆ ಕೈಯಲ್ಲೇ ಸಹ ಪ್ರೆಸ್ ಮಾಡ್ಕೋಬೋದು, ಇಲ್ಲ ಬಾಳೆ ಎಲೆ ಮೇಲೆ ತಟ್ಕೊಂಡು ಬಿಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಪ್ರೆಸ್ಸಿಂಗ್ ಮಿಷಿನ್ ಇತ್ತು ಅಂತ ಹೇಳ್ಬಿಟ್ಟು ಇನ್ನು ಪ್ರೆಸ್ಸಿಂಗ್ ಮಿಷಿನ್ ಮೂಲಕ ಮಾಡ್ಕೊತಾ ಇದ್ದೀನಿ. ಇನ್ನು ಕೋಡ್ಬಳೆನೂ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು ನೋಡಿ. ನಿಮಗೆ ಮುರ್ದಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿತ್ತು, ತುಂಬಾ ಚೆನ್ನಾಗಾಗಿತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಈ ರೀತಿಯಾಗಿ ನಿಪ್ಪಟ್ಟು. ನಾನು ಇದರಲ್ಲಿ ಸ್ವಲ್ಪ ಕೋಡ್ಬಳೆ, ಸ್ವಲ್ಪ ನಿಪ್ಪಟ್ಟು ಎರಡೂ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೆ. ಇವಾಗ ಯಾವ ರೀತಿ ಮಾಡಿದೆ ಅಂತ ಕೂಡ ಒಂದು ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ನಂಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ.
ಚಕ್ಲಿ ಕೋಡ್ಬಳೆನೂ ಮಾಡೋಂಗಾದೆ ಅಲ್ವ ನಮ್ಮ ಯಜಮಾನ್ರು ಮಾರಕ್ಕೆ ಕಳಿಸ್ಬಿಡ್ತೀನಿ. ಅಯ್ಯೋ ಒಳ್ಳೆ ಕಾಮಿಡಿ. ಅಂತೂ ಇಂತೂ ಕೋಡ್ಬಳೆ ಮಾಡೋಂಗಾದೆ. ಮಂಜು ಪಾಸ್ತಾ ಹಪ್ಪಳ ಎಲ್ಲ ಬೆಳಗ್ಗೆ ಪಾಸ್ತಾ ಮಾಡೋಣ ಅನ್ಕೊಂಡೆ. ಯಾರು ಅಯ್ಯಪ್ಪನ ಪಾಸ್ತಾ ಮಾಡ್ತಾರೆ, ನಮ್ಮ ಅಪ್ಪ ಸ್ವಾಮಿ ನೋಡಬೇಕು, ಓಹೋ ನಮ್ಮ ಮಗಳವ್ರು ಪಾಸ್ತಾ ಗೀಸ್ತಾ ಎಲ್ಲ ಮಾಡ್ತಾರೆ ಅಂತ ಬೈತಾರೆ.
ನಿಪ್ಪಟ್ಟು ಬೇರೆ ಇರ್ತದೆ, ಒಂದು ನಿಪ್ಪಟ್ಟು ಬೇರೆ
ತಕ್ಕಣಕ್ಕೆ ಬರಲ್ಲ.
ವಾರವೆಲ್ಲ ಇರ್ತಿತ್ತು ಒಂದು.
ಇನ್ನು ಒಬ್ಬಳೇ ಮಾಡ್ತಾಯಿದ್ದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಇನ್ನೂ ಟೈಮ್ ಇತ್ತು ಮಗನ ಸ್ಕೂಲಿಗೆ ಕರ್ಕೊಬರೋಕ್ಕೆ. ಅಷ್ಟರೊಳಗಡೆ ನಮ್ಮ ಆಂಟಿ ಬಂದಿದ್ದರು, ಅವ್ರು ಕೂಡ ಮಾಡ್ಕೊಡ್ತೀನಿ ಸ್ವಲ್ಪ ಅಂತ ಹೇಳಿದ್ರು. ಇನ್ನು ಅವರು ಕೂಡ ಒಂದೆರಡು ಬ್ಯಾಚು ಆ ನಿಪ್ಪಟ್ಟನ್ನ ಹಾಕ್ತಾಯಿದ್ದಾರೆ. ನಿಪ್ಪಟ್ಟು ಹಾಕಿ ಇವಾಗ ಕೋಡ್ಬಳೆನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇಬ್ಬರಿದ್ರೆ ಸ್ವಲ್ಪ ಬೇಗ ಬೇಗ ಆಗುತ್ತೆ, ಇನ್ನು ಒಬ್ಬರಿದ್ರೆ ತುಂಬಾ ನಿಧಾನ ಆಗುತ್ತೆ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಬೇಗ ಬೇಗ ಮಾಡ್ಕೋತಾ ಇದ್ವಿ. ಇನ್ನು ಶನಿವಾರ ಇದ್ದಿದ್ದರಿಂದ ಮಕ್ಕಳನ್ನ ಕೂಡ ಸ್ಕೂಲಿಂದ ಕರ್ಕೊಬರೋಕೆ ಹೋಗಬೇಕಾಗಿತ್ತು. ಇನ್ನು ಮಕ್ಕಳು ಬಂದಮೇಲೆ ಈ ಥರ ಕೆಲಸ ಎಲ್ಲ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ಅವರು ಕೂಡ ನಾನೇ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಇನ್ನು ಒಬ್ಬರು ರೆಡಿ ಮಾಡಿಕೊಡ್ತಾಯಿದ್ರೆ ಕೋಡ್ಬಳೆನ, ಇನ್ನೊಬ್ಬರು ಕೂಡ ಒಂದೊಂದೇ ಇಬ್ಬೆ ಹಾಕ್ತಾ ಬಂದ್ವಿ. ತುಂಬ ಬೇಗ ಆಯಿತು. ಇನ್ನೂ ಗಟ್ಟಿಗೆ ಆಗ್ಬೇಕು ಅನಿಸುತ್ತಲ್ಲ? ನೀವು ಇಷ್ಟೇನಾ ಆಂಟಿ? ಚೆನ್ನಾಗಿದೆ. ಕಡಲೆ ಬೀಜ ಎಲ್ಲ ಬಾಯಿಗೆ ಸಿಗ್ತೈತೆ. ಹ್ಞೂ ಹೆಚ್ಚು ಹಂಗೆ ತಿನ್ನುವ. ಹ್ಞೂ ಚೆನ್ನಾಗಿದೆ.
ಆರಿಸ್ಬಿಡೋಣಲ್ವ ಎಣ್ಣೆ, ಎಂದಕ್ಕೆ ತೆಗಿತಾ ಇದ್ದೀನಿ ಎಣ್ಣೆ ನೋಡಿ ಯಾವ ಕಲರ್ ಇದ್ದಿದ್ದು. ಇನ್ನು ನಿಪ್ಪಟ್ಟು ಮತ್ತು ಕೋಡ್ಬಳೆ ಎಲ್ಲ ರೆಡಿ ಮಾಡಿ ಪ್ಯಾಕ್ ಮಾಡಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಆರ್ಕೊಳಕ್ಕೆ ಬಿಟ್ಟಿದ್ದೀವಿ.
ಡನ್. ಮುಗೀತು.
ಇದೆಲ್ಲ ಆರ್ಕೊಂಡ್ಮೇಲೆ ಪ್ಯಾಕ್ ಮಾಡಿಡ್ತೀನಿ. ಇನ್ನು ನೆಕ್ಸ್ಟ್ ಬಂದರೆ ಇನ್ನು ಬೆಡ್ ಕೂಡ ತೊಗೊಂಬಂದಿದ್ರು ನನ್ನ ತಮ್ಮವರು ಅಮ್ಮವ್ರ ಮನೆಗೆ. ಇದು ತುಂಬಾ ಚೆನ್ನಾಗಿತ್ತು ಬೆಡ್ಡು. ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಬೆಡ್ಡು. 100 ಡೇಸ್ ರಿವ್ಯೂ ಚಾಲೆಂಜ್ ಇರುತ್ತೆ. 100 ಡೇಸ್ ಆದಮೇಲೆ ನಾವು ಏನಾದರೂ ಯೂಸ್ ಮಾಡಲ್ಲ, ನಮಗೆ ಇದು ಬೇಡ ಅಂದರೆ ರಿಫಂಡ್ ಕೂಡ ಅಮೌಂಟ್ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದನ್ನು ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಓಪನ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು ಇದ್ರ ಮೇಲೆ ಒಂದು ಲೋಟ ನೀರು ಇಟ್ಬಿಟ್ಟು ಮಕ್ಕಳು ಕುಣಿದ್ರು ಸಹ ಆ ನೀರೇನು ಚೆಲ್ಲಲ್ಲ, ಆ ರೀತಿಯಾಗಿದೆ. ತುಂಬಾ ಚೆನ್ನಾಗಿದೆ. ಮತ್ತು ಮಲ್ಕೊಂಡಾಗ ಬೆನ್ನಿಗೆ ತುಂಬಾ ಮೆತ್ತಗಿರುತ್ತೆ, ಸ್ಪಾಂಜ್ ಥರ ತುಂಬ ಚೆನ್ನಾಗಿತ್ತು.
993, 900,
ಒಂದು ಮೀಟ್ರ್, 1 ಮೀಟ್ರ್ ಕೊಡಿ.
1 ಮೀಟ್ರ್ ಜಾಸ್ತಿ ಐತೆ.
3 ಅಡಿ.
100ಕ್ಕೆ 1 ಮೀಟ್ರ್ ನೋಡ್ಕೊಂಡ.
3 ಅಡಿ ಆಯ್ತಾ?
ಹ್ಮ್.
4 ಅಡಿ ಬರ್ತದೆ ಬಿಡು.
100ಕ್ಕೆ 1 ಮೀಟ್ರು ಆಯ್ತಾ?
3 ಅಡಿ ಐತೆ.
ಇದು ಇದು
5 ಅವರ್ ಬೇಕು
ಯಾರೇ ಕಟ್ ಮಾಡ.
ಮಾಡ್ಬೋದು ಫ್ರೀಯಾಗಿ.
ಹಾಸಿಗೆ ಹಾಸಿಗೆ ಹುಷಾರು. ಹಿಂಗೆ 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 ಹಿಂಗೆ
ತೆಗೀಲಿ.
ಹಿಂಗೆ
ದೊಡ್ಡದಾಗುತ್ತೆ ಇದು, ದೊಡ್ಡದಾಗುತ್ತೆ.
ಹಿಂಗೆ. ವೈಟ್ ಮೇಲಕ್ಕೆ ಆಗ್ತದೆ, ವೈಟ್ ಮೇಲಕ್ಕೆ.
ವೈಟ್ ಮೇಲಕ್ಕೆ, ಇದು ಕೆಳಗಡೆಗೆ.
ಇದು ತೆಗಿಬೇಕು ಅನ್ಸುತ್ತಪ್ಪ, ಇದು ತೆಗಿಬೇಕು ಅನ್ಸುತ್ತೆ.
ಇಲ್ಲ ಅದ್ರ ಸಮೇತನೇ ಹಾಕಿ ಪರವಾಗಿಲ್ಲ ಅನಿಸುತ್ತೆ.
ಏರ್ ಇಟ್ಕೋಬೇಕಲ್ಲ ಅದು ಏರು.
5 ಅವರ್ ಇದಿಷ್ಟೇ, 5 ಅವರ್ ಆದಮೇಲೆ ಹಿಡಿಯುತ್ತೆ.
ಉಲ್ಟಾ ಉಲ್ಟಾ, ವೈಟ್ ವೈಟ್ ಆಗುತ್ತೆ.
ವೈಟ್ ಮೇಲೆ, ಇದು ಕೆಳಗಡೆ ಉಲ್ಟಾ
ವೈಟು ಏರು
ಮೇಲೆ.
ಚಾಪಿ ಚಾಪಿ ಚಾಪಿ.
ಏರು ಹೋಗಕ್ಕೆ ಇದು
ಹ್ಞೂ
ತೆಗಿಬೇಕನ್ಸ್ ತೆಗಿಬೇಕನ್ಸ್ ತೆಗಿಬೇಕು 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 ತೆಗಿಬೇಕು
ತೆಗಿಬೇಕು ಅನ್ಸುತ್ತಲ್ವಾ?
ಹ್ಞೂ ಕರೆಕ್ಟಾಗಿ ಐತಲ್ಲ, ಅಳತೆ ಕರೆಕ್ಟಾಗಿ ಐತಲ್ಲ.
ತೆಗಿಬೇಕು ತೆಗಿಬೇಕು.
ಇದನ್ನ ತೆಗಿಬೇಕಂಗಾರ
ಇದು ಕೇಳ್ಬಿಟ್ಟು ತೆಗೀರಿ.
ಕೇಳೋದಿದೆ.
ಏರ್ ಹೋಗ್ಲೇಬೇಕಲ್ಲ, ತೆಗಿಲೇಬೇಕಲ್ಲ.
ಹ್ಞೂ.
ಏರ್ ಹೋಗ್ಬೇಕಲ್ಲ. ಅದು ಬರ್ಲಿ, ನಾನು ಸಿಜರಲ್ಲಿ ತೆಗಿ ಅಂತ ಅಂದ್ರು. ಸಿಸರಲ್ಲಿ ತೆಗಿ ಅಂತ ಅಂದ್ರು.
ಏನಾಗಿರುತ್ತೆ ಅಂತ
ಕವರು ಅದಕ್ಕೆ ತೆಗಿಯೋದ ಬೇಡವಾ ಅಂತ ಕೇಳಕ್ಕೆ ಅಂತ ಮಾಡ್ದೆ ನಾನು. ನಮ್ ತೆಗಿಯೋದ್ ಬೇಡ ಅಂತ,
ಇರ್ಲಿ ಕವರು,
ಮತ್ತೆ ಹೋಯ್ತಾರ ಹುಡುಗರ.
ತೆಗಿಯೋದು ಬೇಡ ಅಂತ.
ಆದರೂ ಊದ್ಕೊಳುತ್ತೆ.
ನಾನು ಏರ್ ಹೋಗಲ್ವೇನೋ ಅಂತ ಮಾಡ್ತಾ ಇದ್ದೆ.
ಇಲ್ಲ, ಊದ್ಕೋತಾಯ್ತು, ಆಗ್ತಾ ಇದೆ ಚೂರು ಚೂರು. ಇವಾಗ ಓಪನ್ ಮಾಡಿರೋದಲ್ವ ನಾವು. ಜಾಸ್ತಿ ಅರಿಬೇಡ್ರಿ, ಜಾಸ್ತಿ ಅರಿಬೇಡ್ರಿ, ಸುಮ್ಮನೆ
ಒಂದ್ ಸೈಡ್ ಮಾತ್ರ
ಅಲ್ಲೈತೆ ಬಿಡಿ ಬಿಡಿ, ಸಾಕು ಸಾಕು. ಜಾಸ್ತಿ ಓಪನ್ ಮಾಡಿ, ಒಂಚೂರು ಓಪನ್ ಮಾಡಿ.
ಈ ಕಡೆ ಈ ಕಡೆ ಏರು ಇದಾಯ್ತಾ ಇರೋದು.
ಇನ್ನು ಇದು ಬೆಡ್ಡೆಲ್ಲ ಹಾಕಿದ್ಮೇಲೆ ನಾವು ಒಂದು 2-3 ಸತಿ ಕುತ್ಕೊಂಡು ಮತ್ತು ನೀರೆಲ್ಲ ಇಟ್ಟು ಚೆಕ್ ಮಾಡಿ ನೋಡಿದ್ವಿ. ಅದ್ರದ್ದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸು ಮಿಸ್ ಆಯಿತು. ಇನ್ನು ಇದು ಓಪನ್ ಮಾಡಿ ನೋಡಿದ ಮೇಲೆ ಸ್ವಲ್ಪ ಊದ್ಕೊತಾ ಇದೆ, ತುಂಬಾ ಚೆನ್ನಾಗಿತ್ತು ಇದು ಬೆಡ್ಡು.
ಅದು ಊದ್ಕೊಂಡತ್ತಲ್ಲ, ದಪ್ಪ ದಪ್ಪ ಆಗುತ್ತಲ್ಲ.
ನೀವು ಕೂಡ ಯಾರಾದರೂ ಟ್ರೈ
ಇದು
8 ಇಂಚ್ ಬರ್ತದ ಕಣೆ, ಇಷ್ಟು
ಮಾಡೋಂಗಿದ್ರೆ ಒಂದು ಸತಿ ಟ್ರೈ ಮಾಡ್ಬೋದು.
ಇಷ್ಟು ಹೈಟಿಗೆ ಬರುತ್ತೆ ಇದು.
ನಿಮಗೇನಾದರೂ ಈ ವಿಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ
ಹೌದಾ?
ಹೈಟಿಗೆ ಬರುತ್ತೆ.
ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಚೆನ್ನಾಗಿ ನಿದ್ದೆ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ?